ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ಸ್ವಾಗತ ಸುಸ್ವಾಗತ. ಮುಂಡಗೋಡು ತಾಲೂಕಾ ಭೂ ಹಕ್ಕುದಾರರ ಹಿತರಕ್ಷಣಾ ವೇದಿಕೆಯ ಸರ್ವಸಾಮಾನ್ಯ ಸಭೆಯನ್ನ ಅನುಸರಣೆ ಸಭೆಯನ್ನ ದಿನಾಂಕ ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಲೊಯೋಲಾ ವಿಕಾಸ್ ಕೇಂದ್ರದ ಸಭಾಂಗಣದಲ್ಲಿ ನಡೆಯಿತು. ಶ್ರೀ ಸುರೇಶ್ ಲಮಾಣಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಮಿತಿಯ ಕಾರ್ಯದರ್ಶಿಯಾದ ಸುರ ಸುರೇಶ್ ರಾಠೋಡ್ ಅವರ ಹಿಂದಿನ ನಡಾವಳಿಯನ್ನು ಓದಿ ಹೇಳಿದರು. ಸಭೆಯಲ್ಲಿ ಸಮಿತಿಯ ಖಜಾಂಚಿಯಾದ ಶ್ರೀ ನ ಬಸವಂತಪ್ಪ ಪೂಜಾರ್ ಹಾಗೂ ಸಮಿತಿಯ ನಿರ್ದೇಶನದ ಶ್ರೀ ಬೊಮ್ಮಣ್ಣ ಹೊಡೆಲ್ಕೊಪ್ಪ, ಬಂಗಾರಿ ಗೊಲ್ಲರ್, ಶ್ರೀಮತಿ ಕಮಲವ್ವ ಭದ್ರಾಪುರ್ ಅವರು ಹಾಜರಿದ್ದರು. ಶ್ರೀಮತಿ ಅರ್ಶನಗೇರಿ ಸ್ಥಳೀಯ ಸಮಿತಿ ಸದಸ್ಯರಾದ ಶ್ರೀಯತ್ನ ಹೇಮಲಪ್ಪ ಲಮಾಣಿ ಹಾಗೂ ಇನ್ನಿತರ ಹಾಜರಿದ್ದರು. ವೇದಿಕೆಯ ಸಂಯೋಜಕರಾದ ನಾಗರಾಜ್ ಕಟ್ಟಿಮನಿಯವರು ಕೂಡ ಹಾಜರಿದ್ದರು. ಸಮಿತಿ ಕಾರ್ಯ ಚಟುವಟಿಕೆಗಳ ಬಗ್ಗೆ, ಮುಂದಿನ ಕ್ರಿಯಾಯೋಜನೆಯ ಬಗ್ಗೆ ಸದಸ್ಯರ ಜೊತೆಗೆ ಚರ್ಚಿಸಿ ಮುಂದಿನ ಕ್ರಮವನ್ನು ಯಾವ ರೀತಿ ಮುಂದುವರಿಸುವ ಬಗ್ಗೆ ಮಾತನ್ನ ನೀಡಿದರು. ವರದಿಗಾರರು Basanthappa R Pujar, K J news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.